ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಸಿಗೆ ಇದೆ ಅಂದರೆ ಯಪ್ಪ, ಒಂದು ಲೋಟ ಹಾಲು ಮಾಡ್ಕೊಂಡು ಕುಡಿಯೋದಕ್ಕೂ ಅಷ್ಟರಲ್ಲೇ ಫುಲ್ಲು ಬೆವರೆಲ್ಲ ಬಂದ್ಬಿಟ್ಟಿರುತ್ತೆ, ಸಖತ್ ಸುಸ್ತಾಗ್ಬಿಡುತ್ತೆ. ಅಡುಗೆ ಮನೆ ಸ್ಟವ್ ಮುಂದೆನೇ ನಿಂತ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಸೆಕೆ ಇದೆ. ಏನು ಮಾಡೋದಕ್ಕಾಗಲ್ಲ, ಮಕ್ಕಳಿಗೆ ಹಾಲು ಮಾಡಿಕೊಡ್ಬೇಕು ಮತ್ತು ತಿಂಡಿ ಎಲ್ಲ ಮಾಡಬೇಕಲ್ವಾ. ಎಷ್ಟೇ ಸೆಕೆ ಆದ್ರೂ ಮಾಡಿ ಮುಗಿಸ್ಲೇಬೇಕು. ಬನ್ನಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲು ಇವಾಗ ಮಕ್ಕಳಿಗೆ ಹಾಲು ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಹಾಲು ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಾಗೆ ನಾನು ಸ್ವಲ್ಪ ಬಿಸಿನೀರು, ಅಂದರೆ ಉಗುರು ಬೆಚ್ಚಗಿರೋ ನೀರು, ತುಂಬ ಬಿಸಿ ಕುಡಿಯೋದಕ್ಕಾಗಲ್ಲ ಇವಾಗ, ಮೊದಲೇ ಬಿಸಿ ಇದೆ. ಸೊ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಕುಡಿತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಮಾಮೂಲಿ ಡೇ ಪೂರ್ತಿ ತಣ್ಣೀರೇ ಕುಡಿಯೋದು, ಇವಾಗ ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀನಿ. ಈ ಶೆಕೆಲಿ ತಣ್ಣೀರು ಕುಡಿದ್ರೂ ಸಮಾಧಾನ ಆಗಲ್ಲ, ಇನ್ನು ಬಿಸಿನೀರು ಕುಡಿದ್ರಂತೂ ಫುಲ್ಲು ಹಾಗೆ ಬೆವರು ಬರ್ತಾನೇ ಇರುತ್ತೆ ಮುಖದಲ್ಲೆಲ್ಲ. ಇವಾಗ ಸ್ವಲ್ಪ ಹಾಲನ್ನ ಹಾರಿಸೋಣ ಅಂದ್ಬಿಟ್ಟು ತಟ್ಟೆಗೆ ಹಾಕಿ ಹಾರಿಸ್ತಾ ಇದ್ದೀನಿ. ಮಕ್ಳಿಗಲ್ವಾ, ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಟ್ರೆ ಬೇಗ ಕುಡ್ಕೊತಾರೆ. ನನಗೆ ಚಿಕ್ಕವನಲ್ಲಿರುವಾಗ ಈ ರೀತಿ ಮಾಡಿಕೊಡ್ತಾಯಿದ್ರು, ಅದೇ ನೆನಪಾಗ್ತಾ ಇತ್ತು ಇವಾಗ ಈ ರೀತಿ ಮಾಡೋದಕ್ಕೆ. ಸೊ ನನ್ನ ತಂಗಿ ಮಗಳು ಬಂಗಾರ ಇದ್ದಾಳಲ್ಲ, ಸೊ ಅವಳಿಗೆ ಹಾಲು ಮಾಡ್ಕೊಡ್ತಾ ಇದ್ದೀನಿ. ಸೊ ಅವಳಿಗೆ ಫಸ್ಟು ಹಾರಿಸ್ಕೊಟ್ಬಿಡೋಣ ಅಂದ್ಬಿಟ್ಟು ಹಾರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಕೊಟ್ಟರೆ ಮಕ್ಕಳು ಬೇಗ ಕುಡ್ಕೊತಾರೆ ಅಂತ ಹೇಳಿ. ಅಮ್ಮ ಮತ್ತು ಬಂಗಾರಿ ಸ್ವಲ್ಪ ಈಚೆ ಹೋಗ್ತಾಯಿದ್ರು, ಸೊ ಅದಕ್ಕೆ ಫಸ್ಟು ಅವ್ರಿಗೆ ಮಾಡ್ಕೊಡ್ತಾ ಇದ್ದೀನಿ. ನನ್ನ ಮಕ್ಕಳು ಇನ್ನೂ ಮಲಗಿದ್ದಾರೆ, ನಾವು ಆಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವ್ರು ಹೋಗೋಷ್ಟರಲ್ಲಿ ಸ್ವಲ್ಪ ಒಂದು ಲೋಟ ಹಾಲು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲು ಮಾಡ್ಕೊಡ್ತಾ ಇದ್ದೆ. ಸೆಕೆಗೆ ನಿದ್ದೆನೂ ಮಾಡೋದಕ್ಕಾಗೋದಿಲ್ಲ ಯಪ್ಪ, ಎಷ್ಟು ಸೆಕೆ ಇದೆ ಅಂತಂದರೆ ಈ ಸಲ ಹೇಳೋದಕ್ಕೆ ಆಗೋದಿಲ್ಲ. ನನ್ನ ಮಕ್ಳುಗಳಿಗಂತೂ ಒಂದು ಲೋಟ ಹಾಲು ಬೇಕೇ ಬೇಕು ಬೆಳಗ್ಗೆ ಎದ್ದ ತಕ್ಷಣ, ಮತ್ತು ಸಂಜೆ 2 ಟೈಮು ಒಂದು ಲೋಟದಲ್ಲಿ ಫುಲ್ ಹಾಲು ಕೊಟ್ಬಿಟ್ರೆ ಆರಾಮಾಗಿ ಕುಡ್ಕೊಂಡ್ಬಿಡ್ತಾರೆ. ಅದು ಕುಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿಂಡಿ ಏನಾದರೂ ಕೊಟ್ಟರೆ ತಿಂತಾರೆ. ಬಟ್ ಇವಾಗ ಬಂಗಾರಿ ಮತ್ತು ಅಮ್ಮ 7:30 ಆಗಿದೆ, ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. 3 ಮಕ್ಳಿಗೂ ನಾನು ನೋಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚಿನ್ನೂ ಸ್ಕೂಲ್ಗೆ ಹೋಗ್ತಾಳಲ್ವಾ, ಸೊ ಮೂರು ಮಕ್ಳನ್ನು ನೋಡ್ಕೊಳಕ್ಕಾಗಲ್ಲ ಅಂತ ಅಮ್ಮ ನಾನು ಇವಳನ್ನ ಕರ್ಕೊಂಡು ಹೋಗ್ತೀನಿ, 11:30ಗೆಲ್ಲ ವಾಪಸ್ ಬಂದುಬಿಡ್ತಾರೆ. ಈಗ ಬಿಸಿಲಿರೋದ್ರಿಂದ 11 ಗಂಟೆಯಿಂದ 3 ಗಂಟೆ ತನಕ ಓಡಾಡಬೇಡಿ ಅಂತಾರಲ್ವಾ, ಸೊ ಅದಕ್ಕೆ ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತೀವಿ ಅಂದ್ಬಿಟ್ಟು ಚೌಡೇಶ್ವರಿ ದೇವಸ್ಥಾನ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಬಂಗಾರಿನೂ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬೇಗ ಹೋಗಿ ಬೇಗ ಬಂದುಬಿಡ್ತೀವಿ ಅಂತ. ಅಲ್ಲೇ ಊಟ ಇರೋದ್ರಿಂದ ಅಲ್ಲೇ ಊಟ ಮಾಡಿಕೊಂಡು ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಬೇಗ ಹಾಲು ಕುಡ್ಕೊಂಡು ಹೊರಟ್ರು. ಸೊ ಅವರೆಲ್ಲ ಹೋದ್ಮೇಲೆ ಇವಾಗ ನಾನು ಚಪಾತಿ ಮಾಡಿಬಿಡೋಣ ಅಂದ್ಬಿಟ್ಟು ಚಪಾತಿಗೆ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ಹಿಟ್ಟನ್ನ ತರಿಸಿದ್ವಿ. ನನಗಂತೂ ಈ ರೀತಿ ಪ್ಯಾಕೆಟ್ ತರಿಸೋದಕ್ಕಿಂತ ಗೋಧಿನ ತಂದು ನಾವೇ ಮಾಡ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ಅಮ್ಮನ ಮನೆಯಲ್ಲಿ ಈ ಥರ ರೆಡಿನೇ ತೊಗೊಂಡು ಬರೋದು, ಅದನ್ನೇ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸೊಸೈಟಿಲೆಲ್ಲ ಕೊಡ್ತಾಯಿದ್ರು, ಅವಾಗ ತೊಗೊತಾ ಇದ್ವಿ, ಬಟ್ ಇವಾಗ ಎಲ್ಲೂ ಕೊಡ್ತಾ ಇಲ್ಲ ಅಲ್ವಾ. ಸೊ ಅದಕ್ಕೆ ಅಮ್ಮ ಏನು ಮಾಡ್ತಾರೆ, ಪ್ಯಾಕೆಟೇ ತಂದುಬಿಡ್ತಾರೆ. ನಮ್ಮ ಮನೇಲೆಲ್ಲ ಸ್ವಲ್ಪ ಅಂಗಡಿಗಳಲ್ಲೇ ಸಿಗುತ್ತಲ್ಲ, ಅಲ್ಲೇ ತಂದು ಆಮೇಲೆ ಮಿಲ್ ಮಾಡಿಸ್ಕೊಂಡು ಬರ್ತೀವಿ. ಇವಾಗ ಸದ್ಯಕ್ಕೆ ಕಲಸಿಟ್ಕೊಂಡ್ಬಿಡ್ತೀನಿ, ಆಮೇಲೆ ಡಬ್ಬಕ್ಕೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳು ಎದ್ಬಿಟ್ರೆ, ಮಕ್ಕಳು ಕೂಡ ಬಂಗಾರಿ ಹೋಗೋಷ್ಟರಲ್ಲಿ ಎದ್ದಿದ್ರು. ಸೊ ಅವ್ರಿಗೂ ಇವಾಗ ಹಾಲು ಮಾಡ್ಕೊಡೋಣ ಅಂದ್ಬಿಟ್ಟು ಅವರು ಬ್ರಷ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಹಾಲು ಮಾಡ್ಕೊಟ್ಬಿಟ್ಟು ನಾನು ಚಿನ್ನೂ ಕೂಡ, ಚಿನ್ನುಗೆ ಕಾಫಿ, ಸೊ ಅವಳು ಕಾಫಿ ಮಾಡಿ ನಾನು ಹಾಲು ಮಾಡಿಕೊಂಡು ಕುಡಿತೀವಿ. ಫಸ್ಟು ನಮ್ಗೆಲ್ರಿಗೂ ಒಂದು ಲೋಟ ಕಾಫಿ ಹಾಲು ಏನಾದರೂ ಇರಲೇಬೇಕು, ಆಮೇಲೆ ಸಮಾಧಾನ ಆಗೋದು, ಆಮೇಲೆ ತಿಂಡಿ ಮಾಡ್ಕೊಂಡು ತಿಂತೀವಿ. ಸ್ವಲ್ಪ ಒಂದು 5-10 ನಿಮಿಷ ಲೇಟ್ ಆದ್ರೂ ಏನು ಅನ್ಸಲ್ಲ. ಹಾಲು ಕುಡಿಲಿಲ್ಲ ಅಂದರೆ ತುಂಬ ಬೇಗ ಹೊಟ್ಟೆ ಹಸಿಯುತ್ತೆ, ಏನೋ ಸಮಾಧಾನ ಇರಲ್ಲ. ಸೊ ಅದಕ್ಕೆ ನಾವು ಯಾವಾಗಲೂ ಫಸ್ಟು ಹಾಲು ಅಥವಾ ಕಾಫಿ ಏನಾದರೂ ಕುಡ್ದೇ ಕುಡಿತೀವಿ ಬೆಳಗ್ಗೆ ಟೈಮು.
ಎಲ್ರಿಗೂ ಬೇಕೇ ಬೇಕು ನಮ್ಮ ಮನೇಲಿ. ನೀವೆಲ್ಲ ಹೇಗೆ ಕಾಫಿ ಟೀ ಏನಾದರೂ ಅಭ್ಯಾಸ ಇದೆಯಾ ಅಥವಾ ಗ್ರೀನ್ ಟೀ ಏನಾದರೂ ಕುಡಿತೀರಾ? ಕೆಲವ್ರು ಕುಡಿಯೋದಿಲ್ಲ. ಈ ಬೇಸಿಗೆಗಾಲದಲ್ಲಿ ಬಿಸಿಲು ಅಂತ ಹೇಳ್ಬೋದು, ಆದ್ರೂ ನಮಗೆ ಒಂದು ಲೋಟ ಹಾಲು ಕುಡಿಲೇಬೇಕು, ಬಿಸಿ ಹಾಲು. ಸೊ ಅದಕ್ಕೆ ಇವಾಗ ಎಲ್ಲರೂ ಹಾಲು ಮಾಡ್ಕೊಂಡು ಕುಡಿತಾ ಇದ್ದೀವಿ. ಹಾಲು ತುಂಬ ಒಳ್ಳೆಯದು ಮಕ್ಳಿಗಾಗಲಿ ನಮಗಾಗಲಿ. ಕಾಫಿ ಪುಡಿ ಟೀ ಪುಡಿ ಏನು ಹಾಕ್ತೇನೆ, ಬರೀ ಹಾಲನ್ನ ಮಕ್ಕಳಿಗೆ ಬೆಲ್ಲ ಹಾಕಿ ಸ್ವಲ್ಪ ಕೊಟ್ಟರೆ ಬೋನ್ ತುಂಬ ಸ್ಟ್ರಾಂಗ್ ಆಗುತ್ತೆ. ನಮಗೂ ಅಷ್ಟೇ 30 ಇಯರ್ಸ್ ಆದಮೇಲೆ ಬೋನೆಲ್ಲ ವೀಕ್ ಆಗ್ತಾ ಹೋಗುತ್ತೆ ಹೆಣ್ಮಕ್ಳಿಗೆ. ಸೊ ಅಂಥವ್ರು ಒಂದು ಸ್ವಲ್ಪ ಒಂದು ಲೋಟ ಹಾಲನ್ನ ಕುಡಿಬೇಕು. ಮಕ್ಳಿಗೂ ಕೊಟ್ಟರು ಮಕ್ಳಿಗೂ ಅಷ್ಟೇ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅವ್ರಿಗೂ ಒಂದೊಂದು ಲೋಟ ಹಾಲು ಕೊಟ್ಟರೆ ತುಂಬ ಒಳ್ಳೆಯದು. ಇವಾಗ ಎಲ್ಲರೂ ಹಾಲು ಕುಡ್ದಾಯಿತು. ಸೊ ಇವಾಗ ಸ್ವಲ್ಪ ಚಪಾತಿನ ಕಲಸಿಟ್ಬಿಟ್ಟು ಅದ್ರ ಜೊತೆಗೆ ಇವತ್ತು ಚಪಾತಿ ಸ್ವಲ್ಪ ಹೀಟ್ ಅಲ್ವಾ, ಬಿಸಿಲು ಇದೆ, ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಹೆಸರು ಬೇಳೆದು ದಾಲ್ ಮಾಡ್ತಾ ಇದ್ದೀನಿ. ಇದಂತೂ ಸಖತ್ ಕಾಂಬಿನೇಷನ್, ತುಂಬ ಸೂಪರಾಗಿರುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವಂತೂ ಒಂದ್ಸಲಿ ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾ ಇರ್ತೀರ. ಮತ್ತು ಈ ಬೇಸಿಗೆಗಾಲಕ್ಕೆ ತುಂಬ ತಂಪಾಗಿರುತ್ತೆ. ಸೊ ನೀವು ಇದನ್ನು ಮನೇಲಿ ಖಂಡಿತ ಟ್ರೈ ಮಾಡಿ. ಯಾರಿಗೆಲ್ಲ ಹೀಟ್ ಅನಿಸ್ತಾ ಇರುತ್ತೋ ಅಂಥವ್ರು ಇದನ್ನು ಮಾಡ್ಕೊಂಡು ತಿನ್ನಿ. ಚಪಾತಿ ತಿಂದರೆ ಹೀಟು ಅಂದ್ಕೊಳ್ಳೋರು ಕೂಡ ಈ ರೀತಿ ಪಲ್ಯನ ಮಾಡ್ಕೊಂಡು ತಿಂದರೆ ಯಾವ ಹೀಟು ಆಗಲ್ಲ. ಯಾಕಂದರೆ ಹೆಸರುಬೇಳೆ ಸ್ವಲ್ಪ ಶೀತ ಅಲ್ವಾ, ಆರಾಮಾಗಿ ತಿನ್ಬೋದು. ಈ ಕಾಲಕ್ಕೆ ಒಳ್ಳೆ ಪಲ್ಯ ಅಂತ ಹೇಳ್ಬೋದು. ಮತ್ತು ಚಪಾತಿಗೂ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ. ಫಸ್ಟು ನಾನು ಒಂದು ಈ ಲೋಟ, ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಅಷ್ಟು ತೊಗೊಂಡ್ರೆ ಸಾಕು, ಅದೇ ಒಂದು 4 ಜನಕ್ಕಾಗತ್ತೆ. ಅದಕ್ಕೆ ಒಂದು 2 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊ ಒಂದ್ಸಲಿ ಫಸ್ಟು ಒಂದೆರಡು ಸಲ ತೊಳೆದು ಬಿಡ್ತೀನಿ. ಧೂಳೆಲ್ಲ ಇರುತ್ತಲ್ವ, ಯಾವುದೇ ಬೇಳೆ ಆದ್ರೂ ಅಷ್ಟೇ ಫಸ್ಟು ಒಂದೆರಡು ಸಲ ತೊಳೆದ್ಬಿಟ್ಟು ಆಮೇಲೆ ಹಾಕ್ಕೊಳ್ಬೇಕು. ಇವಾಗ ಒಂದು ಲೋಟ ಹೆಸರು ಬೇಳೆಗೆ 2 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಮ್ಮನೆಯವ್ರಿಗಂತೂ ಇದು ಸಖತ್ ಇಷ್ಟ. ಚಪಾತಿ ಜೊತೆಗೆ ಈ ರೀತಿ ಪಲ್ಯ ಮಾಡಿದ್ದೀನಿ ಅಂದರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಬಿಟ್ಟು 2 ಕೂಗು ಬರ್ಸ್ಕೊತೀನಿ. ಜಾಸ್ತಿ ಕೂಗಿಸ್ಕೊಬಾರ್ದು, ಎರಡೇ ಎರಡು ಕೂಗು ಬರ್ಸ್ಕೊಬೇಕು. ಇಲ್ಲಿ ತುಂಬ ಬೆಂದೋಗ್ಬಿಟ್ರೆ ಅದು ಒಂಥರ ಏನೂ ಬಾಯಿಗೆ ಸಿಗೋದಿಲ್ಲ, ತೆಳು ಪಾಯಸ ಥರ ಆಗ್ಬಿಡುತ್ತೆ. ಸ್ವಲ್ಪ ಕಾಳು ಕಾಳು ಥರ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಎರಡೆರಡು ಕೂಗು ಬಂದ ತಕ್ಷಣ ಆಫ್ ಮಾಡಿಬಿಡಿ. ಅಷ್ಟರಲ್ಲಿ ನನ್ನ ಮಗಳು ಏನೋ ಕೂಗ್ಕೊತಾ ಇದ್ಲು ನನಗೆ ಅಮ್ಮ ಅಮ್ಮ ಅಂತ. ಏನು ಅಂತಂದರೆ ಅವಳು ನಡೀತಾ ಇದ್ದೀನಿ ನೋಡು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾಳೆ. ಇವಾಗ ಸ್ವಲ್ಪ ಜಾಸ್ತಿ ಹೆಜ್ಜೆ ಇಡೋದನ್ನ ಕಲ್ತ್ಕೊಂಡಿದ್ದಾಳೆ. ಗೋಡೆ ಹಿಡ್ಕೊಂಡೆಲ್ಲ ನಡೀತಾಳೆ, ಸ್ವಲ್ಪ ದೂರ ಕೈ ಬಿಟ್ಬಿಟ್ಟು ನಡೀತಾಳೆ, ನೆರಳು ಜೊತೆ ಮಾತಾಡ್ಕೊಂಡು ನಡೀತಾ ಇದ್ದಾಳೆ. ಮಕ್ಕಳದು ಒಂಥರ ಮೈಲ್ ಸ್ಟೋನು, ಒಂದೊಂದು ಒಂದೊಂದು ಒಂದ್ಸಲ ಅಂಬೆಗಾಲಿಡೋದು, ಮಾತಾಡೋದು, ನಡೆಯೋದು, ಇದೆಲ್ಲ ನೋಡ್ತಾ ಇದ್ರೆ ಖುಷಿ ಅನಿಸುತ್ತೆ. ಒಂದೊಂದು ಸ್ಟೆಪ್ಪು ಮಕ್ಕಳು ದಾಟ್ತಾ ಇದ್ರೆ ಅದು ನೋಡೋಕ್ಕೆ ಒಂದು ಚಂದ. ಆ ಕಡೆ ಹೆಸರು ಬೇಳೆ ಕೂಗೋಷ್ಟರಲ್ಲಿ ನಾನು ಇಲ್ಲಿ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅಮ್ಮ ಸೌತೆಕಾಯಿ ತಂದಿದ್ರು, ಊರಿಗೆ ಹೋಗಿದ್ರು, ಅಲ್ಲಿ ಅತ್ತೆಯವರು ಬೆಳೆದಿದ್ರಂತೆ. ಸೊ ಅಲ್ಲಿಂದ ಸೌತೆಕಾಯಿ ತಂದಿದ್ರು. ಫ್ರೆಶ್ ಸೌತೆಕಾಯಿ ಗಿಡದಿಂದ ನಮ್ಮ ಮನೆಗೆ ಡೈರೆಕ್ಟ್ ಬಂದಿದೆ. ಸಖತ್ತಾಗಿತ್ತು ಎಳೆ ಸೌತೆಕಾಯಿ. ಬೀಜ ಇದ್ರೂ ಎಷ್ಟು ಸಾಫ್ಟಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಒಂದು ಚೂರು ಎಂಡಾಗಲಿ ಒಂಥರ ಬಲ್ತಿರೋದಾಗಲಿ ಏನಿಲ್ಲ, ಎಳೆ ಎಳೆ ಸೌತೆಕಾಯಿ ತುಂಬ ಚೆನ್ನಾಗಿತ್ತು. ಈ ಬೇಸಿಗೆಗಂತೂ ಈ ಸೌತೆಕಾಯಿ ನಮಗೆ ಸಖತ್ ಹೆಲ್ಪ್ ಆಗಿದೆ. ದಿನ ಎರಡೆರಡು ಸೌತೆಕಾಯಿ ಕಟ್ ಮಾಡಿಕೊಂಡು ತಿಂಡಿಗೆ, ಮಧ್ಯಾಹ್ನ ಮಕ್ಳಿಗೆಲ್ಲ ಕೊಡ್ತಾ ಇದೀವಿ. ಮಕ್ಳಿಗೂ ತುಂಬ ಒಳ್ಳೆಯದು ಈ ಥರ ಸೌತೆಕಾಯಿ, ಕಲ್ಲಂಗಡಿ ಹಣ್ಣು, ಮಜ್ಜಿಗೆ ಈ ಥರ ಎಲ್ಲ ಜಾಸ್ತಿ ಮಕ್ಕಳು ನಾವು ಎಲ್ಲ ತೊಗೊಬೇಕು. ಈ ಸಲ ಅಂತೂ ತುಂಬ ಬೇಸಿಗೆ ಇರೋದ್ರಿಂದ ನೀರಿನ ಅಂಶ ಯಾವ್ಯಾವ್ದು ಹಣ್ಣಲ್ಲಿ ತರಕಾರಿಲಿದೆಯೋ ಅದನ್ನ ತುಂಬ ಜಾಸ್ತಿ ಕನ್ಸ್ಯೂಮ್ ಮಾಡಬೇಕು, ತುಂಬ ಒಳ್ಳೆಯದು. ಈ ಸಲ ಅಂತೂ ತುಂಬ ಬಿಸಿಲು ಇದೆ. ಸೊ ಅದಕ್ಕೋಸ್ಕರ ಈ ರೀತಿ ಆದಷ್ಟು ವಾಟರ್ ಜಾಸ್ತಿ ಇರುವಂಥ ತರಕಾರಿ ಹಣ್ಣುಗಳನ್ನ ತೊಗೊಂಡ್ರೆ ಒಳ್ಳೆಯದು. ಅದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆ, ನೀರೂ ಅಷ್ಟೇ ತುಂಬ ಜಾಸ್ತಿ ಕುಡಿಬೇಕು. ದಾಹ ಅನಿಸಿಲ್ಲ ಅಂದರೂ ಇನ್ನೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಕುಡಿದ್ರೇ ಒಳ್ಳೆಯದು. ತುಂಬ ಬಿಸಿಲಿದೆ, ನಮಗೆ ತಡೆಯೋಕ್ಕಾಗ್ತಾಯಿಲ್ಲ, ಇನ್ನು ಮಕ್ಕಳು ಕೇಳಬೇಕಾ? ಮಕ್ಳಿಗೂ ಅಷ್ಟೇ ಆವಾಗವಾಗ ಮಜ್ಜಿಗೆನೋ ಜ್ಯೂಸು ಈ ಥರ ತರಕಾರಿ ಹಣ್ಣು ಏನಾದರೂ ಕೊಡ್ತಾಯಿದ್ರೆ ಒಳ್ಳೆಯದು. ಬೇರೆ ಥರ ಹಣ್ಣಿಗಿಂತ ಇವಾಗ ಸ್ವಲ್ಪ ನೀರು ಜಾಸ್ತಿ ಇರೋಂಥ ಹಣ್ಣುಗಳನ್ನ ತಂದು ಯೂಸ್ ಮಾಡಿದ್ರೆ ಒಳ್ಳೆಯದು, ಮಕ್ಳಿಗೂ ಅಷ್ಟೇ ನಮಗೂ ಅಷ್ಟೇ. ಬನ್ನಿ ಇವಾಗ ಹೆಸರುಬೇಳೆ ದಾಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಸಿಂಪಲ್ಲು, ತುಂಬ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಲ್ಲ. ಜಸ್ಟ್ ಒಗ್ಗರಣೆಗೆ ಹಾಕ್ಕೊಂಡು ಆ ಬೇಳೆನ ಬೇಯಿಸಿ ಹಾಕಿದ್ರೆ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ. ಒಂದು 2 ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಮೆಣಸಿಕಾಯಿ ಮತ್ತು 2 ಕಡ್ಡಿ ಕರಿಬೇವು ಮತ್ತು ಒಂದು ಅರ್ಧ ಹೋಳಷ್ಟು ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಹಸಿ ಕಾಯಿನ. ಸೊ ಇಲ್ಲಿ ಸೌತೆಕಾಯಿ ನೋಡ್ಬೋದು ನೀವು, ತೋರಿಸ್ತಾ ಇದ್ದೀನಿ. ಆ ಬೀಜ ಎಲ್ಲ ಇದೆಯಲ್ಲ, ಅದು ಎಷ್ಟು ಸಾಫ್ಟಾಗಿದೆ ಗೊತ್ತಾ? ಎಳೆ ಸೌತೆಕಾಯಿ ಅಲ್ವಾ, ತುಂಬ ಟೇಸ್ಟಿಯಾಗಿದೆ, ತುಂಬ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿತ್ತು. ಚಪಾತಿನೂ ಕೂಡ ಕಲಸಿಟ್ಟಿದ್ನಲ್ವ, ಅದು ಸಾಫ್ಟಾಗಿ ಚೆನ್ನಾಗಾಗಿದೆ. ಚಪಾತಿನೂ ಅಷ್ಟೇ ಯಾವಾಗಲೂ ಅಲ್ಲೇ ಕಲಸಿದ ತಕ್ಷಣ ಒತ್ತಿದ್ರೆ ಚೆನ್ನಾಗಿ ಬರೋದಿಲ್ಲ, ರಫ್ ಆಗಿಬಿಡುತ್ತೆ. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಲಟ್ಟಿಸಿದ್ರೆ ಚಪಾತಿ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಬೇಳೆ ಈ ರೀತಿ ಇರಬೇಕು. 2 ಸಲ ಕೂಗಿಸ್ಕೊಂಡ್ರೆ ಈ ರೀತಿ ಆಗುತ್ತೆ. ಇವಾಗ ಬನ್ನಿ ಇದಕ್ಕೆ ಒಗ್ಗರಣೆ ಹಾಕೊಂಡ್ಬಿಡೋಣ. ಸ್ವಲ್ಪ ಎಣ್ಣೆ ಕಾದಿದ ತಕ್ಷಣ ಅದಕ್ಕೆ ಸಾಸಿವೆ ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಸೊ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅದ್ರ ಜೊತೆಗೆ ನಾವು ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾವು ಆಲ್ರೆಡಿ ಹೆಸರು ಬೇಳೆಗೆ ಉಪ್ಪು ಹಾಕ್ಕೊಂಡಿದ್ವಿ, ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹಸಿದು ಸ್ಮೆಲ್ಲೆಲ್ಲ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಬೇರೆ ಏನು ಬೇಕಾಗಿಲ್ಲ, ಜಸ್ಟು ಈರುಳ್ಳಿ, ಕಾಯಿ ತುರಿ, ಕರಿಬೇವು, ಹಸಿಮೆಣ್ಸಿಕಾಯಿ. ಸೊ ಇವಾಗ ಕರಿಬೇವು ಮತ್ತು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಖಾರ ಕೊಡುತ್ತೆ, ಅದಕ್ಕೋಸ್ಕರ. ಸೊ ಇದಿಷ್ಟು ಫ್ರೈ ಆದಮೇಲೆ ನಾವು ಬೇಯಿಸಿಟ್ಕೊಂಡಿದ್ದಲ್ಲ ಹೆಸರು ಬೇಳೆನ, ಅದು ಹಾಕಿ ಒಂದ್ಸಲಿ ಅದು ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳಿ ಸಾಕು. ನೋಡಿ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇನ್ನೂ ಬೇಯಿಸ್ಬಿಟ್ರೆ ಒಂಥರ ಪಾಯಸ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಈ ಥರ ಕಾಳು ಕಾಳು ಥರ ಕಾಣಿಸ್ಬೇಕು. ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಕೊಡ್ಬೋದು. ನೀವೇನಾದರೂ ಬರೀ ದೊಡ್ಡವರೇ ಇದ್ದೀವಿ, ಸ್ವಲ್ಪ ಖಾರ ಬೇಕು ಅನ್ನೋರು ಸ್ವಲ್ಪ ಕಾಳು ಮೆಣಸು ಪುಡಿನ ಉದುರಿಸ್ಕೊಳ್ಳಿ ಲಾಸ್ಟಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಕ್ಕಳು ತಿಂತಾರಲ್ವ, ಅದಕ್ಕೋಸ್ಕರ ಕಾಳು ಮೆಣಸು ಪುಡಿ ಏನೂ ಹಾಕಿಲ್ಲ. ಎರಡೇ ಎರಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿ ಕೂಡ ಅಂತ ಹೇಳ್ಬೋದು. ಕುದಿಯುವಾಗ ಇನ್ನೇನು ಆಫ್ ಮಾಡ್ತೀವಿ ಅಂದಾಗ ಕಾಯಿ ತುರಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡಿ. ಸಖತ್ ಟೇಸ್ಟಿಯಾಗಿರುತ್ತೆ. ಈತ ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ, ಪದೇ ಪದೇ ಯೂಸ್ ಮಾಡ್ತೀರಾ. ಮತ್ತು ಈ ಬೇಸಿಗೆಗಾಲಕ್ಕೆ ಒಳ್ಳೆ ಪಲ್ಯ ಅಂತ ಹೇಳ್ಬೋದು. ನಿಮಗೆ ಚಪಾತಿಗಾಗಲಿ ರೊಟ್ಟಿಗಾಗಲಿ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಂತೂ ನಾವು ಈ ರೀತಿ ಮಾಡ್ತಾನೆ ಇರ್ತೀವಿ. ಚಪಾತಿಗೆ ಹೀಟ್ ಅಲ್ವಾ, ಸೊ ಈ ಥರ ಹೆಸರುಬೇಳೆ ಮಾಡಿಕೊಂಡ್ರೆ ತಂಪಾಗುತ್ತೆ. ಸೊ ಎರಡೂ ಬ್ಯಾಲೆನ್ಸ್ ಆಗುತ್ತೆ, ಆರಾಮಾಗಿ ತಿನ್ಬೋದು. ಹೀಟ್ ಆಗುತ್ತೆ ಅಂತಲೂ ಟೆನ್ಷನ್ ಇರಲ್ಲ, ಶೀತ ಆಗುತ್ತೆ ಅಂತಲೂ ಟೆನ್ಷನ್ ಇರಲ್ಲ. ಸೊ ಆರಾಮಾಗಿ ತಿನ್ಬೋದು. ಒಂದ್ಸಲಿ ನೀವು ಮನೇಲಿ ಟ್ರೈ ಮಾಡಿ. ತುಂಬ ಕಡಿಮೆ ವಸ್ತುನ ಉಪಯೋಗಿಸಿ ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ ಪಲ್ಯ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ದಾಲೆಲ್ಲ ಆಯಿತು, ಇವಾಗ ಚಪಾತಿ ಒತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಎಲ್ಲ ಒಟ್ಟಿಗೆ ಬೇಯಿಸಿ ಹಾಕ್ಕೊಂಡ್ಬಿಟ್ರೆ ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮಮ್ಮಿ ಮತ್ತು ಬಂಗಾರಿ ಊಟ ಮಾಡಲಿಲ್ಲ, ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಬಿಸಿಲು ಬರೋಷ್ಟರಲ್ಲಿ ಅಂದ್ಬಿಟ್ಟು ಅವ್ರು ಅಲ್ಲೇ ಊಟ ಕೊಡ್ತಾರೆ, ಅಲ್ಲೇ ಮಾಡ್ತೀವಿ ಅಂತ ಹೇಳಿದ್ರು. 9 ಗಂಟೆ 9:30 ಅಷ್ಟರಲ್ಲೆಲ್ಲ ಅವ್ರು ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ. ಸೊ ಅಷ್ಟರಲ್ಲಿ ನಾವು ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ರಿಗೂ ಒಟ್ಟಿಗೆ ಬೇಯಿಸ್ಕೊತಾ ಇದ್ದೀನಿ. ನನಗೆ, ಪಾಪುಗೆ, ಚಿನ್ನುಗೆ ಎಲ್ಲ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು. ನೋಡಿ, ಒತ್ತಿಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಚಪಾತಿ ಮಾಡಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾವೇನಾದರೂ ಅಲ್ಲೇ ಚಪಾತಿ ಕಲಿಸ್ಬಿಟ್ಟು ಮಾಡಿದ್ರೆ ಒಂದು ಸ್ವಲ್ಪ ರಫ್ ರಫ್ ಆಗಿಬಿಡುತ್ತೆ ಮಧ್ಯೆ ಎಲ್ಲ. ಮತ್ತು ನಿಮ್ಗೆ ಏನಾದರೂ ಸ್ವಲ್ಪ ಚಪಾತಿ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಚಪಾತಿ ಸಾಫ್ಟಾಗಿ ಬರುತ್ತೆ. ನಾನು ಸ್ವಲ್ಪ ಚಪಾತಿಗೆ ಎಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಇದು ಚಿನ್ನು ಅವರೆಲ್ಲ ತಿಂತಾರಲ್ವ, ಅವ್ರಿಗೆಲ್ಲ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಫ್ಟ್ ಆಗುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಸಾಫ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಡ್ತೀನಿ. ಬಟ್ ನಾನು ಬೇಯಿಸ್ಕೊಳ್ಳುವಾಗ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಒಂದು 3 ಚಪಾತಿ ನಾನು ಹಾಗೆ ಡ್ರೈ ಬೇಯಿಸ್ಕೊತೀನಿ. ನನಗೆ ಡ್ರೈ ಚಪಾತಿನೇ ಇಷ್ಟ ಆಗುತ್ತೆ, ಎಣ್ಣೆ ಎಲ್ಲ ಹಾಕಿ ಬೇಯಿಸೋದು ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಫಸ್ಟು ಎಣ್ಣೆ ಹಾಕದೆ ಬೇಯಿಸಿರುವಂಥ ಚಪಾತಿನ ಹಾಕ್ಕೊತಾ ಇದ್ದೀನಿ. ಅವ್ರಿಗೆಲ್ಲ ಸ್ವಲ್ಪ ಒಂದು ರೌಂಡ್ ಎಣ್ಣೆ ಹಾಕಿರ್ತೀನಿ, ಸೊ ಅದನ್ನು ಹಾಕ್ಕೊಡ್ತೀನಿ. ಈ ಹೆಸರುಬೇಳೆ ಪಲ್ಯ ಹೇಗೆ ಗೊತ್ತಾ, ಸ್ವಲ್ಪ ಹೊತ್ತು ಆರಿದ ತಕ್ಷಣ ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ನೀವು ಮಾಡುವಾಗಲೇ ಸ್ವಲ್ಪ ತೆಳುಗೆ ಮಾಡಿಕೊಂಡ್ರೆ ತಿನ್ನೋ ಅಷ್ಟರಲ್ಲಿ ನೀಟಾಗಿ ತಿನ್ನೋ ಅಂಥ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿದೆ ಅಲ್ವಾ. ನಾನು ಜೊತೆಗೆ ಒಂದು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಇದು ಸ್ವಲ್ಪ ಖಾರ ಕಮ್ಮಿ ಮಾಡಿದ್ದೀನಲ್ವ, ಆ ಮೆಣಸಿನ್ಕಾಯಿನ ಎಣ್ಣೆ ಜೊತೆ ಫ್ರೈ ಮಾಡಿದ್ದೀನಿ. ದಾಲ್ ಜೊತೆ ಅದನ್ನ ಮುರ್ಕೊಂಡು ಮುರ್ಕೊಂಡು ಮೆಣಸಿನ್ಕಾಯಿನ ತಿಂತಾಯಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಹಂಗೆ ತಿನ್ನೋದು, ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ ಮೆಣಸಿನ್ಕಾಯಿ ಜೊತೆ ಮುರ್ಕೊಂಡು ದಾಲ್ನ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಚಿನ್ನಿ ತಿಂಡಿ ತಿನ್ಕೊಂಡು ಅವಳು ಕಾಲೇಜ್ಗೆ ಹೋದ್ಲು. ನಾವು ಸ್ವಲ್ಪ ಒಂದು ಫಂಕ್ಷನ್ ಇತ್ತು, ಇವಾಗಂತೂ ಗೊತ್ತಲ್ಲ ಹಬ್ಬಗಳು ಪೂಜೆಗಳು ಎಲ್ಲ ಇದ್ದೇ ಇರುತ್ತೆ. ಸೊ ಊಟಕ್ಕೆ ಕರಿತಾಯಿದ್ರು. ಸೊ ಅದಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಇವಾಗೆಲ್ಲ ರೆಡಿಯಾಗಿ ಹೋಗ್ತಾ ಇದ್ವಿ. ಅಂದರೆ ಚಂದ್ರೋರ್ ದೊಡ್ಡಮ್ಮನ ಮನೇಲಿ ಹಬ್ಬ, ಸೊ ಕ್ಲೋಸ್ ರಿಲೇಷನ್ ಆಗಿರೋದ್ರಿಂದ ಎಲ್ಲರೂ ಬರಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಎಲ್ಲರೂ ಹೋಗೋಣ ಅಂದ್ಬಿಟ್ಟು ಇವಾಗ ರೆಡಿ ಆಗ್ತಾ ಇದ್ದೀವಿ. ಯಪ್ಪ, ಬಿಸಿಲಿರೋದ್ರಿಂದ ಈಚೆ ಕಡೆ ಹೋಗಬೇಕು ಅಂದ್ರೆ ತುಂಬ ಬೇಜಾರಾಗುತ್ತೆ. ಆದರೆ ಹೋಗಲೇಬೇಕು, ಏನೂ ಮಾಡೋದಕ್ಕಾಗಲ್ಲ. ಮಕ್ಕಳನ್ನೂ ಕರ್ಕೊಂಡು ಹೋಗಬೇಕು. ಸೊ ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಓಕೆ ಸಮಾಧಾನ ಮಕ್ಕಳು ಕರ್ಕೊಂಡು ಹೋಗೋದಕ್ಕೂ, ಯಾಕೆಂದರೆ ಬಿಸಿಲೆಲ್ಲ ಇರೋದಿಲ್ಲ. ಕಾರಲ್ಲಿ ಹೀಗೆ ಹೋಗಿ ಹಾಗೆ ಬಂದುಬಿಡ್ತೀವಿ ಊಟ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ವಿ. ನಮಗೂ ಹೋಗೋದಕ್ಕೆ ಆಗಲ್ಲ ಬಿಸಿಲಲ್ಲಿ, ಇನ್ನು ಮಕ್ಕಳು ಬಿಸಿಲಲ್ಲಿ ಕರ್ಕೊಂಡು ಗಾಡೀಲೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದ್ರಿಂದ ಎಲ್ಲರೂ ಕಾರಲ್ಲಿ ಹೋಗ್ತಾ ಇದ್ದೀವಿ ಒಟ್ಟಿಗೆ. ಹಾಗೆ ಇನ್ನೂ ನಮ್ಮ ಮನೆಯವ್ರು ಬಂದಿರಲಿಲ್ಲ, ಸ್ವಲ್ಪ ಟೈಮ್ ಇತ್ತಲ್ಲ. ನಾನು ನನ್ನ ಮಗಳು ನೈಲ್ ಪಾಲಿಷ್ ಹಾಕೊತಾ ಇದ್ದೀವಿ. ನಾನು ಯಾವಾಗಲೂ ಅಷ್ಟೇ ಯಾವುದೇ ಫಂಕ್ಷನ್ಗೂ ಜಾಸ್ತಿ ನೈಲ್ ಪಾಲಿಷ್ ಮರ್ತ್ಕೊತಾ ಇರ್ತೀನಿ. ಸೊ ಇವತ್ತೇನೋ ನೆನಪಾಯಿತು, ಇಷ್ಟ ಆಯಿತು, ಹಾಕೊಳ್ಳೋಣ ಅಂದ್ಬಿಟ್ಟು ನನ್ನ ಮಗಳು, ಅಮ್ಮ ನನಗೂ ರಜಾ ಇದೆಯಲ್ಲ ನೈಲ್ ಪಾಲಿಷ್ ಹಾಕ್ಕೊಡು, ನೀನು ಸ್ಕೂಲ್ಗೆ ಹೋದಾಗ ಹಾಕ್ಕೊಡಲ್ಲ ಇವಾಗ ಹಾಕ್ಕೊಡು ಅಂತ ಇದ್ಲು. ಅವಳಿಗೆ ಹಾಕಿದ್ನಲ್ಲ ಹಾಗೆ ನಾನು ಹಾಕ್ಕೊತಾ ಇದ್ದೆ. ನಂದಿನಿಯಮ್ಮ ಬಂದು ನನ್ನ ಮಗಳನ್ನ ಮಾತಾಡಿಸ್ತಾ ಇದ್ರು, ಎಲ್ಲಿ ಹೋಗ್ತಾ ಇದೆಯಾ ಬಿಸಿಲಲ್ಲಿ ಏನು ಅಂತ ಹೇಳ್ಬಿಟ್ಟು.
ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ, ರೆಡಿ ಆಯಿತು. ನಮ್ಮ ಹಸ್ಬೆಂಡ್ ಕೂಡ ಕೆಳಗಡೆ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಹೋಗ್ಬಿಟ್ಟು ಬಂದು ನಿಮಗೆ ಮೀಟ್ ಆಗ್ತೀನಿ. ನೇಲ್ ಪಾಲಿಷ್ ಕಲರ್ ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಒಂಥರ ಲೈಟ್ ಪಿಂಕು. ಚಿನ್ನು ಒಂದ್ಸಲಿ ತೊಗೊಂಡಿದ್ಲು, ಸೊ ಅದು ಇಲ್ಲೇ ಇತ್ತಲ್ವಾ, ಸೊ ಹಾಗೆ ಹಾಕ್ಕೊಂಡೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಲರು ಡ್ರೆಸ್ಗೂ ಮ್ಯಾಚ್ ಆಗ್ತಾ ಇತ್ತು ಅಂತ. ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ನಮ್ಮ ಬಾವರ್ ಮನೆಗೆ ಹೋಗಿದ್ವಿ. ಹಾಗೆ ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ನಮ್ಮ ಊರಿಗೆ ಬಂದ್ಬಿಟ್ವಿ. ಆಮೇಲೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಹೇಗಿದ್ರು ಮನೆಗೆ ಬಂದಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಬಾವರ್ ಮನೆಯಿಂದ ಬರುವಾಗ ಒಂದಷ್ಟು ಗಿಡಗಳು ತೊಗೊಂಡು ಬಂದಿದ್ದೆ. ಸೊ ಮತ್ತೆ ಹಾಕೋಣ ಇಂಡೋರ್ ಪ್ಲಾಂಟ್ಸು ಅಂತ ಹೇಳ್ಬಿಟ್ಟು ನೀರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪ ಬೇರೆಲ್ಲ ಬಂದಮೇಲೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ. ಜೊತೆಗೆ fish tank full green colour ಆಗಿಬಿಟ್ಟಿತ್ತು. ಪಾಪ ಅದೆಲ್ಲ ಪಾಚಿ ಕಟ್ಕೊಂಡು ಅದನ್ನು ಕ್ಲೀನ್ ಮಾಡಿಬಿಡೋಣ ಹೋಗೋಷ್ಟರಲ್ಲಿ ಅಂದ್ಬಿಟ್ಟು ಸ್ವಲ್ಪ ಫಿಶ್ ಎಲ್ಲ ತೆಗೆದು ಬೌಲ್ನ ಕ್ಲೀನ್ ಮಾಡಿ ಹಾಕ್ತಾ ಇದ್ದೀನಿ. ಪಾಪ ಸ್ವಲ್ಪ ದಿನ ಆಗ್ತಿದ್ದಂಗೆ ಒಂಥರ ಪಾಚಿ ಥರ ಬಂದ್ಬಿಡುತ್ತೆ ಬೌಲಲ್ಲಿ. ನೀಟಾಗಿ ಕ್ಲೀನ್ ಮಾಡಬೇಕು. ದೊಡ್ಡ ಫಿಶ್ ಟ್ಯಾಂಕ್ ಆದರೆ ಆ ರೀತಿ ಅಲ್ಲ, ಅದೇನು ಆಗೋದಿಲ್ಲ. ಒಂದು ತಿಂಗಳಾದ್ರೂ ಸ್ವಲ್ಪ ನೀರು ಚೇಂಜ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇದು ಗ್ರೀನ್ ಕಲರ್ ಆಗಿಬಿಟ್ಟಿತ್ತು, ಫಿಶ್ಗಳೇ ಕಾಣಿಸ್ತಾ ಇರಲಿಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅದನ್ನು ನೀಟಾಗಿ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಇಟ್ಬಿಡೋಣ, ಮತ್ತೆ ತುಂಬ ಇನ್ನೂ ಜಾಸ್ತಿ ಆಗಿಬಿಟ್ರೆ ಒಂಥರ ಅದಕ್ಕೆ ಓಡಾಡೋದಕ್ಕೆ ಕಷ್ಟ ಆಗ್ಬೋದು ಅಂತ ಒಂದಷ್ಟು ಗಿಡಗಳೆಲ್ಲ ತೊಗೊಂಬಂದಿದ್ದೀನಿ. ಚಿಕ್ಕ ಚಿಕ್ಕ ಪಾಟ್ಗೆ ಇನ್ನೊಂದೆರಡು ಹ್ಯಾಂಗಿಂಗ್ ಪಾಟ್ಸ್ ಇದೆ, ಸೊ ಅದಕ್ಕೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು. ಬೇಸಿಗೆ ಇರೋದ್ರಿಂದ ಗಿಡಗಳು ಬರ್ತಾನೇ ಇಲ್ಲ, ನೋಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ನೀಟಾಗಿ ಓಡಾಡ್ತಾ ಇದೆ. ಪಾಪ ಅದಕ್ಕೂ ಹಿಂಸೆ ಆಗಬಾರ್ದು. ಇದೇ ಗಿಡನ ನಾನು ತೊಗೊಂಬಂದಿರೋದು. ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೀನಿ ಅದನ್ನ ನೀಟಾಗಿ ಹಾಕಿ ಅಂತ, ಬಾಡೋಗ್ಬಾರ್ದು ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ. ಅಲೋವೆರಾ ಚೆನ್ನಾಗಿ ಚಿಗುರುತ್ತಾ ಇದೆ, ಅದೊಂದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಪುಟಾಣಿ ಗಿಡ ತೊಗೊಂಬಂದಿದ್ದೀನಿ, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ. ಇದ್ರಲ್ಲಿ ಒಂದು ಅಲೋವೆರಾ ಹಾಕಿದ್ನಲ್ವ, ಅದೇನೋ ಕೊಳ್ತೋಗ್ಬಿಟ್ಟಿತ್ತು, ನೀರು ಜಾಸ್ತಿ ಆಗಿಬಿಟ್ಟಿತ್ತು ಅನ್ಸುತ್ತೆ. ಒಂದು ಚಿಕ್ಕ ಗಿಡ ತೊಗೊಂಬಂದಿದ್ದೆ, ಅದನ್ನ ಹಾಕ್ತೆ, ಅಲ್ಲಿ ಹೊಟ್ಟೋಗಿತ್ತಲ್ಲ, ಇದನ್ನು ನೆಟ್ಟಿದ್ದೀನಿ. ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆ. ಅದು ದೊಡ್ಡಗೆ ಬಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಹಾಕಿ ನೋಡಿದ್ದೀನಿ ಹೇಗೆ ಬರುತ್ತೆ ನೋಡೋಣ. ಒಳಗಡೆ ಇರೋದು ಏನೋ ಒಂಥರ ಹಾಳಾಗ್ಬಿಡುತ್ತೆ, ಈಚೆ ಕಡೆ ಇರೋದು ಪಾಪ ಬಿಸಿಲು ತಡೆಯೋದಕ್ಕೆ ಆಗಲ್ಲ, ಅದಕ್ಕೆ ಬೇಗ ಒಣಗೋಗ್ತಾ ಇದೆ. ಸೊ ಇದೊಂದಷ್ಟು ಗಿಡ ತೊಗೊಂಡ್ಬಂದಿದ್ದೀನಿ. ಒಂದು ದೊಡ್ಡ ಎಲೆದು ಮನಿ ಪ್ಲ್ಯಾಂಟ್ ಸಿಕ್ಕಿತ್ತು, ದೊಡ್ಡ ಎಲೆ ಬರುತ್ತೆ, ಸೊ ಅದು ಕೂಡ ತೊಗೊಂಡು ಬಂದಿದ್ದೀನಿ. ಎಲ್ಲ ಹಾಕಿದ್ಮೇಲೆ ನಿಮಗೆ ಒಂದ್ಸಲ ವೀಡಿಯೋ ಮಾಡಿ ಖಂಡಿತ ತೋರಿಸ್ತೀನಿ ಯಾವ್ಯಾವ ಗಿಡ ಇದೆ ನಮ್ಮ ಮನೇಲಿ ಅಂತ. ಇವಾಗ ಅಂದರೆ ಎಷ್ಟೊಂದು ಗಿಡಗಳು ಸತ್ತೋಗ್ತಾ ಇದೆ, ಕೆಲವು ಬರ್ತಾ ಇದೆ. ಸೊ ಅದಕ್ಕೆ ವೀಡಿಯೋ ಮಾಡೋದಕ್ಕೆ ಆಗ್ತಿಲ್ಲ. ನೀಟಾಗೆಲ್ಲ ಒಂದ್ಸಲ ಸೆಟ್ಲ್ ಆದಮೇಲೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇಷ್ಟೆಲ್ಲ ಆದಮೇಲೆ ನಮ್ಮ ಹಸ್ಬೆಂಡು ಬನ್ನಿ ಮನೆಗೆ ಬಿಟ್ಕೊಡ್ತೀನಿ ಅಂದ್ಬಿಟ್ಟು ಅಮ್ಮನ ಮನೆಗೆ ಬರ್ತಾಯಿದ್ದೀವಿ. ಬರೋಷ್ಟರಲ್ಲಿ ಕತ್ತಲೆ ಆಗಿಬಿಟ್ಟಿತ್ತು. ಅಮ್ಮ ಅಡುಗೆ ಮಾಡಿರ್ತೀನಿ ಬನ್ನಿ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ಸ್ವಲ್ಪ ಗಿಡಗಳೆಲ್ಲ ಇಟ್ಟು ಫಿಶ್ ಟ್ಯಾಂಕೆಲ್ಲ, ಫಿಶ್ ಬೌಲು, ಫಸ್ಟ್ ಫಿಶ್ ಟ್ಯಾಂಕೇನೆಲ್ಲ ಫಿಶ್ ಬೌಲೆಲ್ಲ ಕ್ಲೀನ್ ಮಾಡಿ ಮನೆಗೆ ಹೊರಟ್ವಿ. ಅಷ್ಟರಲ್ಲಿ ಕತ್ತಲೆನೇ ಆಗಿಬಿಟ್ಟಿತ್ತು. ಎಷ್ಟೊಂದು ಟ್ರಾಫಿಕ್ ಇತ್ತು ಗೊತ್ತಾ. ಇಷ್ಟೊತ್ತಲ್ಲಿ ನಾವು ಬರೋದೇ ಇಲ್ಲ, 7 ಗಂಟೆ 8 ಗಂಟೆ ಟೈಮಲ್ಲಿ ಕೆಲಸ ಎಲ್ಲ ಮುಗ್ದು ಎಲ್ಲರೂ ಹೋಗ್ತಾ ಇರ್ತಾರಲ್ವ, ತುಂಬ ಟ್ರಾಫಿಕ್ ಎಲ್ಲ ಇತ್ತು. ಹೋಗುವಾಗ ಹಾಗೆಯೇ ಬಂಗಾರಿಗೆ ಐಸ್ ಕ್ರೀಮ್ ಏನಾದರೂ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬಂದ್ವಿ. ಸೆಕೆ ಅಲ್ವಾ, ಸ್ವಲ್ಪ ಮಕ್ಳಿಗೂ ಒಂಥರ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಐಸ್ ಕ್ರೀಮ್ ತೊಗೊಂಡೋಗೋಣ ಅಂತ ಬಂದ್ವಿ. ಒಂದಷ್ಟು ಐಸ್ ಕ್ರೀಮ್ ತೊಗೊಂಡು ಹೊರಟ್ವಿ. ನಮ್ಮ ಮಕ್ಳಿಗಂತೂ ಐಸ್ ಕ್ರೀಮ್ ಅಂದರೆ ಸಖತ್ ಇಷ್ಟ. ಬಂಗಾರಿಗೆ, ಅಮ್ಮುಗೆ, ಎಲ್ರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಚಿಕ್ಕ ಮಗಳೂ ಅಷ್ಟೇ, ನಂಗೂ ಹಾಕ್ಕೊಡಿ ನಂಗೂ ಹಾಕ್ಕೊಡಿ ಅಂತ ಇರ್ತಾಳೆ. ಸೊ ಅದಕ್ಕೆ ಮಕ್ಕಳು ಖುಷಿಗೆ ಅವಾಗ ಅವಾಗ ಕೊಡ್ಸಿದ್ರೆ ಏನು ತಪ್ಪಾಗಲ್ಲ. ಅದ್ರ ಜೊತೆಗೆ ಇವಾಗ ಸೆಕೆ ಇರೋದ್ರಿಂದ ಸ್ವಲ್ಪ ಕೂಲ್ ಆಗುತ್ತೆ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಬಂದಿದ್ದೀನಿ. ನಮ್ಮ ಬಂಗಾರಿ ನೋಡಿ ಎಷ್ಟು ಖುಷಿ ಪಟ್ಟು ತಿಂತಾ ಇದ್ದಾಳೆ ಗೊತ್ತಾ.
ಹಾಂ, ತಿನ್ನವ, ಎಷ್ಟು ಚೆನ್ನಾಗಿ ತಿಂತೈತೆ ನೋಡೋದು. ಹೆಂಗಪ್ಪ?
ಇದ್ಬಿಟ್ಟು ಬಂದು
ಆಯಿತು, ತಿನ್ನಿ ತಿನ್ನಿ ತಿನ್ನಿ.
ಬರ ಅದ್ ನೋಡ ಅಂತ ಇರೋದಾ? ನನ್ ತೊಡೆ ಕುಟ್ಟಾಕ್ಬಿಡ್ಲು.
ಒಳಗಿ ಕೊಡು ಕೊಡು ಅಂತ
ನೋಡಿ ಇಲ್ಲಿ ಬರ್ತಾಳ ನೋಡು. ನೋಡಿ ಈಗ ತೊಡೆ ಹೆಂಗ್ ಕೊಡ್ತಾಳೆ ಅಕ್ಕ. ಶಿಲ್ಪಕ್ಕಂಗೆ ದುಡ್ಡು ಹಾಕ್ಬೇಡ, ನೀನು ದುಡ್ಡು ಕೊಟ್ಟು. ಏ ಕೊಟ್ಬಿಟ್ಲು ಯಾಕೆ ತಂದು.
ಹಾಕ್ಬಿಟ್ಟೆ.
ಏಕೆ ಅವಳು?
ಹಾಕು, ನಾನೇ ಇಟ್ಕೊಂಡಿದ್ದೀನಿ ದುಡ್ಡು.
ನೋಡು. ನೋಡಿ. ಐ.
ನಮ್ಮ ಚಿಕ್ಕ ಮಗಳು ಯಾರೂ ತಿನ್ನಿಸ್ತಾ ಇಲ್ಲ ಅಂತ ಆ ಕಡೆ ಈ ಕಡೆ ಓಡಾಡ್ಕೊಂಡು ಆ ಆ ಅಂತ ಇದ್ದಾಳೆ, ತಿನ್ನಿಸಿ ತಿನ್ನಿಸಿ ಅಂತ. ಬಟ್ ನಮ್ಗೆ ತಿನ್ಸೋದಕ್ಕೆ ಭಯ ಸ್ವಲ್ಪ, ಇದು ಮಕ್ಕಳಿಗೆ ಕೊಡಬಾರ್ದು ಅಂತಾರೆ. ಇನ್ನೂ ಅವಳು ಚಿಕ್ಕ ಮಗಳು, ಇವಾಗ ತಿಂತಾ ಇದ್ದಾಳೆ. ಸೊ ಅದಕ್ಕೆ ಅವಳಿಗೆ ಕೊಡ್ತಾ ಇಲ್ಲ. ಬಟ್ ಇವರೆಲ್ಲ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ನಮಗೂ ಕೂಡ ತುಂಬ ಇಷ್ಟ, ಬರೀ ಮಕ್ಳಿಗಲ್ಲ ನಮಗೂ ತೊಗೊಂಡು ಬಂದಿದೆ. ಸೊ ನಾವು ತಿಂತಾ ಇದ್ದೀವಿ. ಈ ಬೇಸಿಗೆ ಅಂತೂ ಐಸ್ ಕ್ರೀಮಲ್ಲ, ನೀರಲ್ಲ, ಹಣ್ಣುಗಳಲ್ಲ, ಏನು ತಿಂದ್ರೂ ಕಮ್ಮಿ ಆಗಲ್ಲ. ಫ್ಯಾನ್ ಮೇಲೆ ಓಡ್ತಾ ಇದ್ದರೆ ನಾವಿಲ್ಲಿ ಬೆವರ್ತಾ ಇರ್ತೀವಿ. ಆದಷ್ಟು ನೀರನ್ನ ವೇಸ್ಟ್ ಮಾಡದೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಕೆ ಮಾಡಿಕೊಂಡು ನೀರನ್ನ ಉಳಿಸ್ಕೊಬೇಕು ಅಷ್ಟೇ. ಎಲ್ಲ ಆದಮೇಲೆ ಊಟ ಎಲ್ಲ ಆಯಿತು. ಸೊ ಇವಾಗ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಬಂದಿದ್ದೆ. ಬೆಳಗ್ಗೆ ಈಚೆ ಕಡೆ ಹೋಗಬೇಕು ಅಂತ ಸ್ವಲ್ಪ ಮೇಕಪ್ ಇರುತ್ತಲ್ವ, ಲಿಪ್ಸ್ಟಿಕ್ಕು, ಐಲೈನರು ಅಂತ ಹೇಳ್ಬಿಟ್ಟು. ಮಲ್ಕೊಳ್ಳುವಾಗ ಯಾವಾಗ್ಲೂ ಅಷ್ಟೇ ಮುಖ ತೊಳೆದೇ ಮಲ್ಕೊಬಾರ್ದು. ಅದೆಲ್ಲ ಕೆಮಿಕಲ್ಸ್ ಇರೋದ್ರಿಂದ ಮುಖ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ಮುಖ ತೊಳೆದ್ಬಿಟ್ಟು ಮಲ್ಕೊಬೇಕು. ಬರೀ ಮೇಕಪ್ ಮಾಡ್ಕೊಂಡ್ರೆ ಅಂತ ಅಲ್ಲ, ನಾವು ಈಚೆ ಕಡೆ ಹೋಗಿ ಬಂದ್ರೂ ಡಸ್ಟೆಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಬಂದು ಒಂದ್ಸಲಿ ಮುಖ ತೊಳೆದ್ಬಿಟ್ಟು ಮಲ್ಕೊಂಡ್ರೆ ಫ್ರೆಶ್ ಅಂತ ಕೂಡ ಅನಿಸುತ್ತೆ. ಅದ್ರ ಜೊತೆಗೆ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಕ್ರೀಮು ಎಲ್ಲ ಹಾಕಿದ್ನಲ್ವ, ಸನ್ಸ್ಕ್ರೀನ್ ಎಲ್ಲ ಹಾಕಿದ್ದೆ. ಬಿಸಿಲು ಸನ್ಸ್ಕ್ರೀನ್ ಇಲ್ಲದೆ ಅಂತೂ ಹೋಗೋದಕ್ಕೆ ಆಗೋದೇ ಇಲ್ಲ. ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತಾ ಇತ್ತು ಸ್ಕಿನ್ನು. ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಚ್ಬಿಟ್ಟು ಮಲ್ಕೊತಾ ಇದ್ದೀನಿ. ಜೊತೆಗೆ ಮಲ್ಕೊಳ್ಳುವಾಗ ಸ್ವಲ್ಪ ಜಡೆ ಹಾಕ್ಬಿಟ್ಟು ಮಲ್ಕೊಳ್ಳಿ, ಕೂದಲು ಸಿಕ್ಕಾಗೋದಿಲ್ಲ, ಆವಾಗ ಜಾಸ್ತಿ ಕೂದಲು ಉದುರೋದಿಲ್ಲ. ಅದಕ್ಕೆ ನೈಟ್ ಟೈಮ್ ಮಲ್ಕೊಳ್ಳುವಾಗ ಜಡೆ ಹಾಕ್ಬಿಟ್ಟು ಮಲ್ಕೊಳ್ಳಿ. ಓಕೆ, ಶುಭರಾತ್ರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.